ಲಂಕೇಶಂಗೆ ಮಾರೀಚನೊಲಿದ ಅಂತ ಒಂದು ಪದ್ಯವನ್ನು ಬರೆದಿದ್ದೆ ಅವಾಗ. ಅಂದರೆ ಲಂಕೇಶ್ ಪ್ರತಿಭೆ ಅದು, ಅದೊಂಥರ ಪ್ರತಿಭೆ, ಅದನ್ನು ಬೇರೆಯವ್ರು ಇಮಿಟೇಟ್ ಮಾಡೋಕ್ಕಾಗಲ್ಲ. ಪ್ರತಿ ತಿಂಗಳು ನಾವು ಒಂದೊಂದು ಉಪನ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಳ್ತಾ ಬಂದಿದ್ದೀವಿ. ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ಭಾಳಷ್ಟು ಜನ ನೀವು ಆಗಲೇ ಕೇಳಿದ್ದೀರಿ, ಅದರ ಬಗ್ಗೆ ಗಮನ ಹರಿಸಿದ್ದೀರಿ, ಹೆಚ್ಚಿನ ತಿಳುವಳಿಕೆ ನಿಮಗೆ ಮೂಡಿದೆ, ಮುಂದೆನೂ ಮೂಡಲಿ ಅನ್ನುವ ಮಾತನ್ನು ಹೇಳ್ತಾ, ಒಳ್ಳೆಯ ವಿಚಾರಗಳು ಎಲ್ಲ ಕಡೆಯಿಂದಲೂ ಹರಿದು ಬರಲಿ, ಒಳ್ಳೆಯ ವಿಚಾರಗಳು ಇಲ್ಲಿಂದ ಅಲ್ಲಿಗೂ ಹೋಗಲಿ ಎನ್ನುವ ನನ್ನ ಎಂದಿನ ಮಾತುಗಳ ಒಂದಿಗೆ ನನ್ನ ಮಾತನ್ನು ಪ್ರಾರಂಭ ಮಾಡ್ತೇವೆ. ಪ್ರಾಸ್ತಾವಿಕ ಮಾತು. ಪ್ರಾಸ್ತಾವಿಕ ಮಾತು ಅಂದರೆ ಆ ವಿಷಯದ ಒಳವಕ್ಕೂ ಹೇಳೋದಲ್ಲ, ಅದರ ಪರಿಧಿಯನ್ನು ಹೇಳುವಂತಹ ಒಂದು ವಿಚಾರ. ಇವತ್ತಿನ ಕಾರ್ಯಕ್ರಮ ಲಂಕೇಶರ ಗ್ರೀಕ್ ನಾಟಕಗಳ ಅನುವಾದಗಳು. ಲಂಕೇಶರ ಗ್ರೀಕ್ ನಾಟಕಗಳ ಅನುವಾದಗಳು. ಈ ಅನುವಾದವನ್ನು ಲಂಕೇಶ್ ಅವರು ಒಂದು ವಿಚಾರವನ್ನು ಇಟ್ಕೊಂಡು ಮಾಡ್ತಾರೆ. ಅದನ್ನು ಈಡಿಪಸ್ ಕಾಂಪ್ಲೆಕ್ಸ್ ಅಂತ ನಾವು ಕರಿತೀವಿ. ಅದನ್ನು ಅವ್ರದ್ದೊಂದು ಕಾಂಪ್ಲೆಕ್ಸ್ ಇದೆ, ಅದು ಲಂಕೇಶ್ ಅವ್ರದ್ದು ಕೂಡ ಒಂದು ಕಾಂಪ್ಲೆಕ್ಸ್ ಇದೆ. ಅವರ ಪತ್ರಿಕೆಯಲ್ಲಿ ಯಾವಾಗಲೂ ಸಾಮಾನ್ಯವಾಗಿ ಹೆಣ್ಣಿನ ಬಗ್ಗೆ, ವೈನಿನ ಬಗ್ಗೆ ಮತ್ತು ಸಮಾಜ ರಾಜಕಾರಣದ ಬಗ್ಗೆ ಇಂಥ ಉದ್ರಿಕ್ತ ವಿಚಾರಗಳನ್ನು ಕುರಿತು ಹೆಚ್ಚು ಮಾತನಾಡ್ತಿದ್ರು. ಆಮೇಲೆ ಹೊಗಳು ಹೊಗಳ್ತಾನೂ ಇದ್ರು, ಮತ್ತು ಅವ್ರನ್ನ ತೆಗಳ್ತಾನೂ ಇದ್ರು, ಎರಡೂ ವಿಚಾರಗಳು ಇತ್ತು. ಇದನ್ನು ನಾನು ಲಂಕೇಶಂಗೆ ಮಾರೀಚನೊಲಿದ ಅಂತ ಒಂದು ಪದ್ಯವನ್ನು ಬರೆದಿದ್ದೆ ಅವಾಗ. ಅಂದರೆ ಲಂಕೇಶ್ ಪ್ರತಿಭೆ ಅದು, ಅದೊಂಥರ ಪ್ರತಿಭೆ, ಅದನ್ನು ಬೇರೆಯವ್ರು ಇಮಿಟೇಟ್ ಮಾಡೋಕ್ಕಾಗಲ್ಲ. ಸೊ ಹಾಗೆ ಈಡಿಪಸ್ನು ಮತ್ತೊಬ್ಬರು ಇಮಿಟೇಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಹ್ಯಾಪಂಡ್, ಅದು ಆಗಿರುವಂಥ ಘಟನೆ, ಯೋಚನಾಪೂರ್ವಕವಾಗಿ ಮಾಡಿರುವಂಥ ಘಟನೆ ಅಲ್ಲ ಅದು. ಆಕಸ್ಮಿಕವಾಗಿ ಕೆಲವು ವಿಚಾರಗಳು ಆಗೋಗ್ಬಿಡ್ತವೆ. ಅದನ್ನು ಇವರು ಈಡಿಪಸ್ ಕಾಂಪ್ಲೆಕ್ಸ್ ಅಂತ ಫ್ರಾಯ್ಡ್ ಅದಕ್ಕೆ ಹೆಸರು ಕೊಡ್ತಾರೆ. ಆದರೆ ಅದೆಷ್ಟು ಸರಿ ಅಂತ ನಾನೀಗ ಅದರ ಬಗ್ಗೆ ಚರ್ಚೆ ಮಾಡಲ್ಲ, ನಮ್ಮ ವಿದ್ವಾಂಸರ ಬಗ್ಗೆ ಮಾತನಾಡ್ತಾರೆ. ಈ ವಿಚಾರವನ್ನು ಮಾತನಾಡಲಿಕ್ಕೆ ಇವತ್ತು ಬಂದಿರತಕ್ಕಂಥ ಗಣ್ಯರ ಬಗ್ಗೆ ಒಂದೆರಡು ಮಾತು ಹೇಳೋದಾದರೆ, ಸುರೇಶ್ ನಾಗಲಮಡಿಕೆಯವರು ಬಹುಶ್ರುತ ವಿದ್ವಾಂಸರು. ಮತ್ತು ಅವರು ಅಧ್ಯಯನ, ವಿಮರ್ಶೆ, ಸಂಶೋಧನೆ, ಅಧ್ಯಯನಗಳ ಮೂರು ಪ್ರಕಾರಗಳಲ್ಲಿ, ಮೂರು ಆಯಾಮಗಳಲ್ಲಿ ಅವರು ತಗೊಳ್ಳುತ್ತೆ. ಒಂದು ಹಳ್ಳಿಯ ಬ್ಯಾಕ್ಗ್ರೌಂಡ್ ವಾತಾವರಣದಿಂದ ಬಂದಂಥ ಅವರು ಪಾವಗಡ ತಾಲೂಕಿನ ನಾಗಲಮಡಿಕೆಯವರು. ಅವರು ಉನ್ನತ ವಿದ್ಯಾಭ್ಯಾಸವನ್ನು ನ್ಯಾಷನಲ್ ಕಾಲೇಜ್ನಲ್ಲೂ, ಮತ್ತು ಎಮ್ ಎಯನ್ನು ನಮ್ಮ ಶೇಷಾದ್ರಿಪುರಂ ಕಾಲೇಜ್ನಲ್ಲೂ, ಪಿ ಎಚ್ ಡಿಯನ್ನು ಹಂಪಿ ಯೂನಿವರ್ಸಿಟಿಯಲ್ಲೂ ಕೂಡ ಮಾಡಿದ್ದಾರೆ. ಅಲ್ಲದೆ ಅವರು ವಿಮರ್ಶಾ ಇದರಲ್ಲಿ ಭಾಳ ಹೆಚ್ಚಿನ ಕೆಲಸವನ್ನು ಮಾಡಿದ್ದಾರೆ. ಬಹುಮುಖ್ಯ ಕೆಲವು ವಿಮರ್ಶಾ ಕೃತಿಗಳನ್ನು ನಮ್ಮ ಸ್ನೇಹಿತರಾಗಲೇ ಹೆಸರಿಸಿದ್ದಾರೆ. ಆದರೂ ನಾನು ಮತ್ತೊಮ್ಮೆ ನಿಮಗೆ ಅದನ್ನು ಹೆಸರಿಸ್ತಾ, ತಕ್ಕ ಮಣ್ಣಿನ ತೇವಕ್ಕಾಗಿ, ಕಾಣಿಕೆ ಕಣ್ಕಟ್ಟು, ಹಲವು ಬಣ್ಣದ ಹಗ್ಗ, ಇವು ವಿಮರ್ಶಾ ಪ್ರಕಾರಗಳು ಅವ್ರದ್ದು.
ಮುತ್ತು ಬಂದಿದೆ ಕೇರಿಗೆ, ಹಾಡು ಕಲಿಸಿದ ಹರ, ಮಕ್ಕಳಿಗಾಗಿ ಕನಕದಾಸರು, ಲಂಕೇಶರ ಕುರಿತ ಅಧ್ಯಯನ, ಕೆ ಎಸ್ ನರಸಿಂಹಸ್ವಾಮಿಯವರ ಕನಕಪುರ ಕನಕದಾಸರ ಕುರಿತ ಲೇಖನ, ಹೀಗೆ ಇತ್ಯಾದಿ ಅಧ್ಯಯನಗಳನ್ನು ಅವರು ವಿಸ್ತೃತವಾಗಿ ಮಾಡಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಇವತ್ತು ಮಾತನಾಡ್ತಕ್ಕಂಥ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೆ ಈ ಒಂದು ಮೂರು ಪ್ರಕಾರಗಳನ್ನು ಕುರಿತು ಹಲವಾರು ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಒಂದೆರಡನ್ನು ನಾವು ಮೆನ್ಷನ್ ಮಾಡೋದಾದರೆ, ಕನಕ ಯುವ ಪ್ರಶಸ್ತಿ ಅಂತ ಒಂದು, ಅರಗ ವಿಮರ್ಶಾ ಪ್ರಶಸ್ತಿ, ವೀಚಿ ಪ್ರಶಸ್ತಿ, ಎಲ್ಲಕ್ಕೂ ಮುಖ್ಯವಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ದತ್ತಿ ಪುರಸ್ಕಾರ, ಇಂಥ ಹಲವು ಪ್ರಶಸ್ತಿಗಳು ಅವರಿಗೆ ಬಂದಿದೆ. ಹಾಗಾಗಿ ಅವರ ವಿಚಾರಗಳು ವಿಸ್ತೃತವಾದಂತಹ ಆಯಾಮವನ್ನು ಪಡ್ಕೊಂಡಿವೆ. ಅಂತಹ ಒಂದು ಬಹುಶ್ರುತ ವಿದ್ವಾಂಸರು ಇವತ್ತು ಮಾತಾಡ್ತಕ್ಕಂಥ ವಿಷಯ ಯಾವುದು? ಗ್ರೀ ಲಂಕೇಶರ ಗ್ರೀಕ್ ನಾಟಕಗಳ ಅನುವಾದಗಳು. ಇದು ಒಂದು ವಿಚಿತ್ರವಾದ ನಾಟಕ. ಇದು ಸಾಮಾನ್ಯವಾಗಿ ಕ್ರಿಸ್ತ ಪೂರ್ವಗಳಲ್ಲಿ ನಮ್ಮಲ್ಲಿ ನಾಟಕಗಳು ಬೆಳವಣಿಗೆ ಇರಲಿಲ್ಲ. ಕ್ರಿಸ್ತ ಶಕ ಆದಮೇಲೆ ಭಾರತ ದೇಶದಲ್ಲಿ ನಾಟಕಗಳ ಉಗಮ ಆಗಿದ್ದು. ಅದಕ್ಕಿಂತ ಮುಂಚೆ ನಾಟ್ಯ ಅಂತ ಕರಿತಿದ್ವಿ ಅಷ್ಟೇ ನಾವು. ಅಂದರೆ ಒಂದು ಡ್ಯಾನ್ಸ್ ಫಾರಮ್ ಇತ್ತು. ಆ ಡ್ಯಾನ್ಸ್ ಫಾರಮ್ಗೆ ಒಂದಷ್ಟು ಹಾಡು ಬರೆದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ರು, ನಾಟಕಗಳಿರಲಿಲ್ಲ. ಆದರೆ ಗ್ರೀಕ್ನಲ್ಲಿ ಅಷ್ಟೊತ್ತಿಗಾಗಲೇ ನಾಟಕಗಳು ಅಂದರೆ ಟ್ರಾಜಿಡೀಸ್ ಅಂತ ನಾವೇನು ಕರಿತೀವಿ, ದುಃಖಾಂತ ನಾಟಕಗಳು ಪ್ರಚಾರದಲ್ಲಿತ್ತು, ಭಾಳ ಅದ್ಭುತವಾಗಿತ್ತು. ಈಸ್ಕಲಿಸ್, ಸೊಫಕ್ಲಿಸ್ ಮತ್ತು ಯುರಿಪಿಡಿಸ್ ಅನ್ನೋರು ಭಾಳ ಪ್ರಸಿದ್ಧವಾದ ನಾಟಕಗಾರರು. ಅದರಲ್ಲಿ ಸೊಫಕ್ಲಿಸ್ಗೆ ಸಂಬಂಧಪಟ್ಟಂಥ ನಾಟಕಗಳು. ಯಾಕೆ ಅವರು ಅಂಥ ವಸ್ತುಗಳನ್ನೇ ಆಯ್ಕೆ ಮಾಡ್ಕೊಳ್ತಾ ಇದ್ರು ಅಂದರೆ, ಆಗಿನ ಮಹಾಕಾವ್ಯಗಳು, ಇದಕ್ಕಿಂತ ಹಿಂದೆ ಪೂರ್ವದಲ್ಲಿ ಬಂದಂಥ ಮಹಾಕಾವ್ಯಗಳಿದೆ. ನಮ್ಮಂಗೆ ರಾಮಾಯಣ ಮಹಾಭಾರತಗಳು ಬಂದವು, ಅಲ್ಲಿ ಕೂಡ ಹೋಮರ್ನ ಮಹಾಕಾವ್ಯಗಳು ಬರ್ತವೆ. ಆ ಮಹಾಕಾವ್ಯಗಳಾದ್ಮೇಲೆ ಬಂದಂಥ ಒಂದು ದೃಶ್ಯ ಮಾಧ್ಯಮನ ನಾವು ನಾಟಕ ಅಂತ ಕರಿತೀವಿ. ಅಂದರೆ ಅವರು ನಾಟಕವನ್ನು ವೈಭವೀಕರಿಸಿ, ಅಂದರೆ ಒಂದು ಏನಂದರೆ ಸೌಮ್ಯವಾದ ವಿಚಾರಗಳಿದೆ, ಶೃಂಗಾರ ಇಂಥದ್ದನ್ನೆಲ್ಲ ನಾವು ಭಾರತೀಯರು ನಾವೇನು ಇಟ್ಕೊಂಡಿದ್ವಿ, ಅದಕ್ಕೆ ತದ್ವಿರುದ್ಧವಾದಂಥ ಒಂದು ರೀತಿಯಲ್ಲಿ ನಾಟಕಗಳನ್ನು ಪಡೀತಾರೆ. ಅಲ್ಲಿ ಹಿಂಸೆ, ಕ್ರೌರ್ಯ ಎಲ್ಲವೂ ಕೂಡ ಇರ್ತಿತ್ತು, ವೈಭವೀಕರಿಸ್ತಾ ಇದ್ರು. ಹಾಗಾಗಿ ಪ್ಲೇಟೋ ಮೊದಲನೇದಾಗಿ ಖಂಡಿಸ್ತಾನೆ ಅದನ್ನು. ಇಂಥ ನಾಟಕಗಳನ್ನು ನೋಡಿದ್ರೆ ಜನರ ಮನಸ್ಸೇನಾಗುತ್ತೆ, ಅವರ ಮನಸ್ಸು ಪಲ್ಲಟ ಆಗುತ್ತೆ, ಸಮಾಜ ಹಾಳಾಗುತ್ತೆ, ಇಂಥವ್ರನ್ನೆಲ್ಲ ದೇಶದಿಂದ ಹೊರಓಡಿಸ್ಬೇಕು ಅಂತ ಮೊದಲನೇ ದನಿ ಎತ್ತಾನೆ. ಆಮೇಲೆ ಅವನ ಶಿಷ್ಯ ಅರಿಸ್ಟಾಟಲ್ ಹೇಳ್ತಾನೆ, ಇಲ್ಲ ಇಲ್ಲ, ಅಂಥ ವಿಚಾರಗಳಿಂದ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ, ಅದನ್ನು ಭಾವಪ್ರಚೋದಕ catharsis ಅಂತ ಅವನು ಕರೀತಾನೆ. Catharsis ಕಲ್ಪನೆ ಅಂದರೆ ಭಾವವನ್ನು ಪ್ರಚೋದಿಸುವ ಮೂಲಕ ಆ ಪ್ರಚೋದನೆಗೊಂಡ ಮನಸ್ಸನ್ನು ಹೇಗೆ ಅದು ಸಮೀಕರಣಗೊಳಿಸಬೇಕು ಅನ್ನುವ ಒಂದು ವಿಧಾನವನ್ನು ಅವನು ಹೊಸದಾಗಿ ಹೇಳ್ತಾನೆ ತನ್ನ ಪೊಯಿಟಿಕ್ಸಲ್ಲಿ, ಅದನ್ನು ಬರೀತಾನೆ. ಹಾಗಾಗಿ ಅತ್ತಿಂದಾಚೆಗೆ ಅದನ್ನು ಅನುಕರಣ, ಇಮಿಟೇಟಿವ್ ಅನ್ನೋ ಸಿದ್ಧಾಂತದಲ್ಲಿ ಬಹಳ ಪ್ರಚಾರದಲ್ಲಿ ಬರುತ್ತೆ. ಅದು ಸುಮಾರು ಸಾವಿರದ ಐನೂರು ವರ್ಷಗಳ ಕಾಲ ಅವನ ಥಿಯರಿ ಹಾಗೆ ಉಳ್ಕೊಳ್ಳುತ್ತೆ. ಜಗತ್ತಿನ ಎಲ್ಲ ಶ್ರೇಷ್ಠ ಕೃತಿಗಳು ಆ ಒಂದು ಇದರಲ್ಲಿ ಬೆಳೀತಾ ಬರ್ತವೆ. ಅನಂತರ ಬಂದದ್ದು ಆಧುನಿಕ ಎರದಲ್ಲಿ ಬೇಕಾದಷ್ಟು ವಿಚಾರಗಳು ಬರ್ತದೆ. ಆಮೇಲೆ ಆಧುನಿಕ, ಪೋಸ್ಟ್ ಮಾಡ್ರನ್ನು, ಮಾಡ್ರನ್ನು ಈ ಥರ ಎಲ್ಲ ಲಿಟ್ರೇಚರ್ ಬರ್ತದೆ. ನವೋದಯ, ನವ್ಯ ಈ ಥರದ್ದೆಲ್ಲ ನೀವು ಭಾಳ ಕೇಳಿರ್ತೀರಿ. ಸೊ ಇಂಥ ಈ catharsis ಕಲ್ಪನೆಯನ್ನು ಅವರು ಮಾಡಿದ್ದ ಉದ್ದೇಶ ಅಂಥವ್ರನ್ನ ಓಡಿಸ್ಬೇಕಾಗಿಲ್ಲ, ಅವರ ಮನಸ್ಸನ್ನು ನಾವು ಮಾರ್ಪಡಿಸ್ಬೋದು. ಅದನ್ನು ಹೇಳುವ ರೀತಿಯಲ್ಲಿ ಹೇಳಿದ್ರೆ, ಭಾವವನ್ನು ಹೇಳುವ ರೀತಿಯಲ್ಲಿ ಹೇಳಿದ್ರೆ ನಾವು ಜನರ ಮನಸ್ಸನ್ನು ಒಂದು ರೀತಿಯಲ್ಲಿ ತರ್ಬೋದು ಅನ್ನುವ ಕಲ್ಪನೆಯನ್ನು ಅವನು ಮೊದಲಿಗೆ ಕೊಡ್ತಾನೆ. ಅದೇ ಕಲ್ಪನೆಯಲ್ಲಿ ನಮ್ಮ ಲಿಟ್ರೇಚರ್ಗಳು ಬೆಳೀತಾ ಬರ್ತವೆ. ಆದರೆ ನಮ್ಮ ಭಾರತೀಯರು ಅದನ್ನು ಅವಾಯ್ಡ್ ಮಾಡಿ, ನಮ್ಮಲ್ಲಿ ಟ್ರಾಜಿಡೀಸ್ ಹೆಚ್ಚಿಲ್ಲ, ನಾಟಕಗಳಲ್ಲಿ ನಮ್ಮಲ್ಲಿ ಶೃಂಗಾರ ಜಾಸ್ತಿ. ಕೊನೆಗೆ ಎಂಥ ಟ್ರಾಜಿಡಿಯೇ ಇರಲಿ, ಕೊನೆಗೆ ಎಂಡ್ ಆಗೋದು End with Happiness, ಸುಖಾಂತ್ಯದಲ್ಲಿ ಕೊನೆಗೊಳ್ಳುತ್ತೆ. ಯಾವುದೇ ನಾಟಕ ತಗೊಳ್ಳಿ ನೀವು, one not two except one not two ಎಲ್ಲ ನಾಟಕಗಳು ಹಾಗೆ ಆಗ್ತದೆ. ಯಾಕೆಂದರೆ ಅಲ್ಲಿಯ ಕಲ್ಪನೆ ಇಲ್ಲಿಗೆ ಬಂತು, ಯಾವ ಗ್ರೀಕರ ಮೂಲಕ ಬಂತು. ಗ್ರೀಕರು ನಮ್ಮಲ್ಲಿ ವ್ಯಾಪಾರಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ರು, ವ್ಯಾಪಾರವನ್ನು ಮಾಡುವಾಗ ಅವರ ನಾಟಕಗಳನ್ನು ಕೂಡ ಇಲ್ಲಿಗೆ ತಂದರು. ಹಾಗಾಗಿ ಅಲ್ಲಿನ ದೋಷಗಳನ್ನು ಇವರು ಸರಿ ಮಾಡಿಕೊಂಡು ಒಂದು ನಾಟಕವನ್ನು ಅಶ್ವಘೋಷ ಅನ್ನೋ ಒಂದು ಮೊದಲನೇ ಸಲ ನಾಟಕದ ಕಲ್ಪನೆಯನ್ನು ಭಾರತ ದೇಶಕ್ಕೆ ಕೊಡ್ತಾನೆ. ಅಂಥ ನಾಟಕಗಳಿಂದ ಅಲ್ಲೂ ಕೂಡ ಉಗ್ರವಾದ ನಾಟಕಗಳ ಶೈಲಿ ಬದಲಾಗ್ತಾ ಹೋಗುತ್ತೆ. ಹೀಗೆ ನಾಟಕಗಳ ಒಂದು ಬ ಉಗಮ, ಬೆಳವಣಿಗೆ ಮತ್ತು ಬದಲಾವಣೆ ಹಲವಾರು ರೀತಿಯಲ್ಲಿ ಆಗುತ್ತೆ. ಆಮೇಲೆ ಎರಡೂ ಕಡೆ ಪೂರ್ವ ಮತ್ತು ಪಶ್ಚಿಮದಲ್ಲಿ ಮುಖ್ಯವಾಗಿ ಅವ್ರು ಇಟ್ಕೊಳ್ಳೋದೇನಪ್ಪ ಅಂತಂದರೆ, ನಾನು ಹೇಳಿದ್ನಲ್ಲ ಈಗ catharsis ಅನ್ನೋ ಒಂದು ಭಾವನೆ ಜೊತೆಗೆ ವಿಧಿ, ಫೇಟ್ ಅಂತ ನಾವೇನು ಕರಿತೀವಿ ಅದನ್ನು ಅವರು ಮೂಲಭೂತವಾಗಿ ಇಟ್ಕೋತಾರೆ. ನಮ್ಮ ಭಾರತ ದೇಶದಲ್ಲೂ ಅಷ್ಟೇ, ವಿಧಿ ಇಲ್ಲದೆ ಏನೂ ಇಲ್ಲ ಅಂತ, ಹಣೆ ಬರಹ. ಒಂದ್ಸಲಿ Brahma ಬರೆದ್ಬಿಟ್ಟಿದ್ದಾನೆ, ಏನು ಮಾಡೋಕ್ಕಾಗಲ್ಲ, we are destined to live like that, ಅದೇ ರೀತಿ ನಾವು ಜೀವನ ಮಾಡಬೇಕು ಅನ್ನುವ ಒಂದು ಕಲ್ಪನೆ ಅದ್ಭುತವಾಗಿ ಇಲ್ಲಿ ಬೆಳೆಸ್ಬಿಡ್ತಾರೆ, ಮೂಢನಂಬಿಕೆಯನ್ನು ಬೆಳೆಸ್ಬಿಡ್ತಾರೆ, ಈ ಫೇಟ್ ಅನ್ನೋದನ್ನ ಬೆಳೆಸ್ಬಿಡ್ತಾರೆ. ಅದನ್ನೇ ಇತ್ತೀಚೆಗೆ ಕೂಡ ಡಿ ವಿ ಜಿ ಅವರು ಅದನ್ನೇ ಹೇಳೋದು ಏನಂತಂದ್ರೆ, ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ, ನಾನು ಕುದುರೆ ಮಶಣಕ್ಕೋ ಅಥವಾ ಮದುವೆಗೋ ಹೋಗಿದಲ್ಲಿ ಹೋಗಬೇಕು ಅಂತಾನೆ. ಅಂದ್ರೆ ಕುದುರೆಗೆ ಕಟ್ಟಿದಂಗೆ ನಮ್ದೇನೂ ಇಲ್ಲ, ಸ್ವಪ್ರಯತ್ನ ಇಲ್ಲ, ಪುರುಷ ಪ್ರಯತ್ನ ಇಲ್ಲ, ವ್ಯಕ್ತಿತ್ವದ ಪ್ರಯತ್ನ ಇಲ್ಲ ಅನ್ನುವ ಭಾವನೆ ಇತ್ತೀಚಿನವರೆಗೂ ಕೂಡ ಇದೆ, ಇವತ್ತು ಕೂಡ ಇದೆ. ಇವತ್ತು ಜಾಸ್ತಿ ಆಗ್ತಾ ಇದೆ. ಆರ್ ಎಸ್ ಎಸ್ ಮತ್ತು ಈ ಬಿ ಜೆ ಪಿ ಗೌರ್ಮೆಂಟ್ಗಳಿಂದ ಹೆಚ್ಚು ಆಗ್ತಾ ಇದೆ ಆ ಥರದ ಧರ್ಮ, ವಿಧಿ, ಫೇಟು, ಸ್ವರ್ಗ, ನರಕಗಳು, ಪಾಪ ಪುಣ್ಯಗಳು, ಇಂಥ ಕಲ್ಪನೆಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಆದರೆ ಇಲ್ಲಿ ಬರ್ತಕ್ಕಂಥ ಈಡಿಪಸ್ ಆ ರೀತಿ ಅಲ್ಲ.
ಗೊತ್ತಿಲ್ಲದೆ ಪಾಪ ಅವನಿಗೆ ಗೊತ್ತೇ ಇಲ್ಲ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಅವನು ಒಬ್ಬ ಮಗನಾಗು ಲಯನಸ್ ಮಗನಾಗಿ ಹುಟ್ಟಿದಾಗ ಅವನಿಗೆ ಶಾಸ್ತ್ರದವ್ರು ಹೇಳ್ಬಿಡ್ತಾರೆ ಏನಂತ, ಇವನಿಂದಲೇ ಕೊಲೆ ಆಗುತ್ತೆ ನಿಮ್ಮದು ಅಂತ ಹೇಳಿದಾಗ ಅವನ ಕಾಲಿಗೆ ಗಾಯ ಮಾಡಿ ಅವನನ್ನು ಹೊರಗಡೆಗೆ ಹಾಕ್ಬಿಡ್ತಾರೆ, ಕಾಡಿಗೆ ಕಳಿಸ್ತಾರೆ. ಯಾವಾಗ ನಮಗೆ ಚಂದ್ರಹಾಸನ ಕತೆ ಗೊತ್ತಿದೆಯಲ್ಲ ನಿಮಗೆ, ಆ ರೀತಿ ಆಗುತ್ತೆ. ಅಲ್ಲಿ ಅವನಿಗೆ ಕಾಲು ಗಾಯ ಆಗುತ್ತೆ, ಊನಾಗುತ್ತಲ್ಲ, ಆ ಊನಾಗಿದ್ದನ್ನು ಇನ್ನೊಬ್ಳು ಕಾರೆಂತಿನ ಅನ್ನೋಳು ಸಾಕೊಳ್ತಾಳೆ, ರಾಜರು ಸಾಕೋತಾರೆ. ಅಲ್ಲಿಂದ ಅವನ ಒಂದು ಇದು ಬದಲಾಗುತ್ತೆ. ಬದಲಾದ್ಮೇಲೆ ರಾಜ ಆಗ್ತಾನೆ. ರಾಜ ಆದ್ಮೇಲೆ ಒಬ್ಬ ಮತ್ತೊಬ್ಬ ಇವನು ಕುಡುಕ ಹೇಳ್ತಾನೆ, ಯಾವುದೋ ನೀನು ಈ ಯಾರಿಗೋ ಯಾವುದೋ ಒಂದು ಇದಕ್ಕೆ ಹುಟ್ಟಿದ ಮಗ ಅಂತ ಹೇಳಿದಾಗ ಅವನು ನಮ್ಮ ತಂದೆ ತಾಯಿ ಯಾರು ಕಂಡಿಡಿಬೇಕು ಅಂತ ಹೋಗ್ತಾನೆ. ಆ ಕಂಡಿಡಿಯೋದಕ್ಕೆ ಹೊರಟಾಗ ಈ ಒಂದು ಅವ್ಯವಸ್ಥೆಗಳೆಲ್ಲ ಆಗುತ್ತೆ. ಅಂದರೆ ಅವನು ತನ್ನ ತಂದೆಯನ್ನೇ ಸಾಯಿಸ್ತಾನೆ, ತಾಯಿಯನ್ನೇ ಮದುವೆ ಆಗ್ತಾನೆ. ತಾಯಿಯನ್ನ ಮದುವೆ ಆದಮೇಲೆ ಅವನಿಗೆ ಗೊತ್ತಾಗುತ್ತೆ, ಗೊತ್ತಾದ್ಮೇಲೆ ನೊಂದ್ಕೊಳ್ತಾನೆ, ತನ್ನ ಕಣ್ಣನ್ನು ತಾನು ಕಿತ್ಕೊಳ್ತಾನೆ. ಈ ರೀತಿಯಾದಂತಹ ಒಂದು ವಿಶೇಷವಾದಂತಹ ವಿಚಿತ್ರವಾದಂತಹ ನಡೆ ನಮಗೆ ಅಲ್ಲಿಗೆ ಕಾಣಿಸ್ತದೆ. ಸ್ಪಿಂಕ್ಸ್ ಅನ್ನೋ ದೇವತೆ ಮತ್ತೊಂದು ಹೇಳ್ತಾಳೆ ಬಂದಾಗ ಸಾಯಿಸಿದಾಗ, ಯಾರು ಈ ಒಂದು ಒಗಟನ್ನು ಬಿಡಿಸ್ತಾರೆ, ಆ ಒಗಟನ್ನು ಬಿಡಿಸೋರಿಗೆ ನಮ್ಮ ಇದು ರಾ ಈ ರಾಜದ ರಾಣಿ ಏನಿದ್ದಾಳೆ ಸತ್ತೋಗಿದ್ದಾಳೆ, ಅವಳನ್ನ ಮದುವೆ ಆಗ್ಬೋದು, ರಾಜ ಆಗ್ಬೋದು ಅಂತ ಹೇಳ್ತಾಳೆ. ಅವ್ನು ಕೊಟ್ಟಿರೋ ಸಮಸ್ಯೆ ಸ್ಪಿಂಕ್ಸು, ಬೆಳಿಗ್ಗೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು, ಸಂಜೆ ಮೂರು ಕಾಲು. ಬಿಡ್ಸಕ್ಕಾಗುತ್ತಾ? ಬೆಳಿಗ್ಗೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು, ಸಂಜೆ ನಾಲ್ಕು ಮೂರು ಕಾಲು. ಹಂಗಂದ್ರೆ ಅರ್ಥ, ಬೆಳಿಗ್ಗೆದು ಬಾಲ್ಯ ನಾಲ್ಕು ಕಾಲು, ಮಗು ನಾಲ್ಕು ಕಾ ಇದನ್ನು ಇಟ್ಕೊಂಡು ನಡೆಯುತ್ತೆ. ಎರಡು ಕಾಲು ಅಂದರೆ ಎದ್ದು ನಿಂತ್ಕೊಂತಾನೆ, ಯೌವನ, ಅದು ಯೌವನದ ರೆಪ್ರೆಸೆಂಟೇಷನ್, ಇದು ಬಾಲ್ಯದ ರೆಪ್ರೆಸೆಂಟೇಷನ್ ಅವರು. ಮತ್ತು ಮೂರು ಕಾಲು ಅಂದರೆ ವಯಸ್ಸಾದ್ಮೇಲೆ ಅವನು ಮತ್ತೊಂದು ಕೋಲನ್ನು ಏನೋ ಹಿಡ್ಕೋಬೇಕಾಗುತ್ತೆ. ಇದನ್ನು ಬಿಡಿಸ್ತಾನೆ. ಬಿಡಿಸಿದಾಗ ನೀನು ಮದುವೆ ಆಗ್ಬೋದು ರಾಣಿಯನ್ನ ಅಂತ ಅಂದಾಗ ಅವನು ತಾಯಿಯನ್ನೇ ಮದುವೆ ಆಗ್ತಾನೆ. ಅನಂತರದ ಘಟನೆಗಳು ಅತಿ ಕ್ರೂರವಾದಂತಹ ಘಟನೆಗಳು. ಅದನ್ನು ಆ ಒಳ ವಿಚಾರಗಳನ್ನೆಲ್ಲ ನಮ್ಮ ಇವತ್ತಿನ ನಮ್ಮ ಉಪನ್ಯಾಸಕರು ಅದನ್ನು ವಿವರವಾಗಿ ಹೇಳಿ ಅಂತ ಹೇಳ್ತಾ ನನ್ನ ಮಾತಿನ ಪೀಠಿಕೆಯನ್ನು ಮುಗಿಸ್ತೀನಿ.